ಎಲ್ಲರಿಗೂ ನಮಸ್ಕಾರ. ಮತ್ತೊಮ್ಮೆ ಈ ಪುರುಷ ದಿನಾಚರಣೆಯ ಅಂಗವಾಗಿ ಹಮ್ಮಿಕೊಂಡಿರುವಂತಹ ವಿಶೇಷ ಸಂದರ್ಶನ ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಮತ್ತೆ ಆತ್ಮೀಯವಾದ ಸ್ವಾಗತ. ಇವಾಗ ನಾನು ಸಂದರ್ಶನ ಮಾಡಕ್ ಹೊರಟಿರೋರು ಎಲ್ಲರಿಗೂ ಪರಿಚಯ ಇರುವಂತಹ ನಮ್ಮ ಸದಸ್ಯರು, ಸದಾ ನಗ್ತಾ ಇರ್ತಾರೆ ಇವರು ಸಹ, ತುಂಬಾ ವಿಶ್ವಾಸ ಅಂತ ಹೇಳ್ಬಹುದು. ಬೇರೆ ಯಾರು ಅಲ್ಲ, ಇವರು ಮುಕುಂದ ಗುಡಿಯವರು, ಶ್ರೀಯುತ ಮುಕುಂದ ಗುಡಿಯವರು. ಇವರು ನಮ್ಮ ಎಲ್ಲ ಚಾವಡಿಯಲ್ಲೂ, ಅಂದ್ರೆ ವಾದ್ಯ ಚಾವಡಿ ಮತ್ತು ಬಾಲ ಚಾವಡಿ ಬಿಟ್ಟು ಪ್ರತಿಯೊಂದು ಚಾವಡಿಯಲ್ಲೂ ಇವರ ಪೋಸ್ಟ್ ಇದ್ದೇ ಇರುತ್ತೆ ಅಂತ ಹೇಳಿದ್ರೆ, ಇವಾಗ ದಾಸ ಚಾವಡಿಯಲ್ಲಂತೂ ಖಂಡಿತ ಹಾಡೇ ಹಾಡ್ತಾರೆ, ಭಾವ ಚಾವಡಿಯಲ್ಲಿ ಹಾಡ್ತಿರ್ತಾರೆ, ಚಿತ್ರ ಚಾವಡಿಯಲ್ಲಿ ಹಾಡ್ತಿರ್ತಾರೆ. ಅಲ್ಲದೆ ಸಾಹಿತ್ಯ ಚಾವಡಿಯಲ್ಲಿ ಇವರ ಸುಮಾರು ಇವರು ಕವನಗಳನ್ನ, ಅಂದ್ರೆ ಹೆಚ್ಚು ದೇವ್ರ ಬಗ್ಗೆ ಅವರ ಕವನಗಳನ್ನ ರಚಿಸಿರ್ತಾರೆ. ಮತ್ತೆ ಅವರ ಕವನ ಸಹ ಭಾವಚಾವಡಿಯಲ್ಲಿ ಹಾಡಾಗಿರುತ್ತೆ. ಚೆನ್ನಾಗಿ ಬರೀತಾರೆ, ಚೆನ್ನಾಗಿ ಹಾಡ್ತಾರೆ. ಮತ್ತೆ ಈಗ ಅವರನ್ನ ನಾವು welcome ಮಾಡೋಣ ಅಲ್ಲ. ಹರೇ ಶ್ರೀನಿವಾಸ ಮುಕುಂದ ಗುಡಿಯವರೇ, ನಮಸ್ಕಾರ. ನಿಮ್ಗೆ ಈ ವಿಶೇಷ ಸಂದರ್ಶನ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಮುಕುಂದ ಗುಡಿಯವರೇ, ನಿಮ್ಗೆ ಎಲ್ಲರಿಗೂ ಗೊತ್ತು, ನೀವು ಎಷ್ಟೊಂದು ಹಾಡುಗಳನ್ನ ಹಾಡ್ತಾ ಇರ್ತೀರಾ. ಒಂದೊಂದು ಕೆಲವು ಹಾಡೆಲ್ಲ ಹೊಸ ಹೊಸ ಹಾಡುಗಳನ್ನ ನೀವು ಹಾಡ್ತಾ ಇರ್ತೀರಾ ನಾನು ಗಮನಿಸಿರೋ ಪ್ರಕಾರ. ಮುಕುಂದ ಗುಡಿಯವರು ಹಾಡ್ತಾರೆ ಅನ್ನೋದೊಂದು ಎಲ್ಲರಿಗೂ ಪರಿಚಯ ಇದೆ. ಆದ್ರೆ ನಿಮ್ಮ ಪರಿಚಯವನ್ನ ದಯವಿಟ್ಟು ಮಾಡ್ಕೊಡ್ತೀರಾ? ಅಂದ್ರೆ ನೀವು ಹುಟ್ಟೂರು, ತಂದೆ ತಾಯಿ, ಈ ತರ ವಿದ್ಯಾಭ್ಯಾಸ, ಕೆಲಸ, ಇವುಗಳ ಬಗ್ಗೆ ನೀವು ದಯವಿಟ್ಟು ಪರಿಚಯ ಮಾಡ್ಕೊಡ್ತೀರಾ?
ಹರೇ ಶ್ರೀನಿವಾಸ, ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ಮುಕುಂದ ಗುಡಿ. ನನ್ನ ವಯಸ್ಸು 64. ನಾನು ಹುಟ್ಟಿದ ಊರು ಧಾರವಾಡ, ಈಗ ಮೈಸೂರಿನಲ್ಲಿ ವಾಸ. ನನ್ನ ತಂದೆ ಹೆಸರು ಮಧ್ವಾಚಾರ್ ಗುಡಿ ಹಾಗೂ ನನ್ನ ತಾಯಿ ಹೆಸರು ಶ್ರೀಮತಿ ಶಾರದಾಬಾಯಿ ಗುಡಿ. ಇಬ್ಬರೂ ಈಗ ಇಲ್ಲ. ವಿದ್ಯಾಭ್ಯಾಸ ಧಾರವಾಡದ ವಿದ್ಯಾರಣ್ಯ ಹೈಸ್ಕೂಲ್ನಲ್ಲಿ 1974ರಲ್ಲಿ SSLC ಹಾಗೂ 1976ರಲ್ಲಿ PUC ವಿದ್ಯಾಭ್ಯಾಸ ಆಗಿದೆ. ಕೆಲಸ ಹುಬ್ಬಳ್ಳಿಯ ರೈಲ್ವೆ ಇಲಾಖೆಯಲ್ಲಿ 35 ವರ್ಷ ಕೆಲಸ ಮಾಡಿ 28ನೇ ಫೆಬ್ರವರಿ 2018ರಲ್ಲಿ ನಿವೃತ್ತಿ ಹೊಂದಿರುತ್ತೇನೆ.
ಸಂತೋಷ ಆಯ್ತು ನಿಮ್ಮ ಬಗ್ಗೆ ತಿಳ್ಕೊಂಡಿದ್ದು. ಮುಕುಂದ ಸರ್, ನಿಮ್ಮ ವಿವಾಹ ಜೀವನದ ಬಗ್ಗೆ ತಿಳಿಸ್ಕೊಡ್ಬಹುದಾ?
ನನ್ನ ವಿವಾಹ ಜೀವನ ನನ್ನ ವಿವಾಹವು ಶ್ರೀಮತಿ ವಿಜಯಾ ದೀಕ್ಷಿತ್ ಅವರೊಂದಿಗೆ 4ನೇ ಮೇ 1994ರಲ್ಲಿ ಬೆಳಗಾವಿಯಲ್ಲಿ ಆಯಿತು. ಭಗವಂತನ ದಯದಿಂದ ನನಗೆ ಒಳ್ಳೆಯ ಜೀವನ ಸಂಗಾತಿ ದೊರಕಿದ್ದಾಳೆ. ನನಗೆ ಇಬ್ಬರು ಮಕ್ಕಳು, ಒಬ್ಬ ಮಗ ಹಾಗೂ ಒಬ್ಬ ಮಗಳು. ಇಬ್ಬರು BE ಮುಗಿಸಿ ಈಗ ಒಳ್ಳೆಯ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದಾರೆ.
ನಿಮ್ಮ ವಿವಾಹ ಜೀವನದ ಬಗ್ಗೆ ತಿಳಿಸ್ಕೊಳ್ಳೋದಿಕ್ಕೆ ಅನಂತ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಮುಕುಂದ ಸರ್, ನೀವು ಸುಮಾರು ಹಾಡುಗಳನ್ನ ಹಾಡ್ತಾ ಇರ್ತೀರಿ. ನಾನು ಗಮನಿಸಿದಂಗೆ ಸುಮಾರು ಅಪರೂಪದ ಹಾಡುಗಳನ್ನ ಸಹ ನೀವು ಹಾಡ್ತಾ ಇರ್ತೀರಾ. ಮತ್ತೆ ದಾಸ ಚಾವಡಿಯಲ್ಲಂತೂ ಖಂಡಿತ ನಿಮ್ಮ ಪೋಸ್ಟ್ ಇದ್ದೇ ಇರುತ್ತೆ. ನಾನು ಭಾವ ಚಾವಡಿಯಲ್ಲಿ ಅಷ್ಟು ಗಮನಿಸಿಲ್ಲ, ಚಿತ್ರ ಚಾವಡಿಯಲ್ಲಿ ಸಹ ಇರುತ್ತೆ. ಹಿಂದಿ ಚಿತ್ರ ಚಾವಡಿಯಲ್ಲಿ ಸಹ ನೀವು ಭಾಗವಹಿಸಿದ್ದೀರಾ. ಈ ಹೇಗೆ ನೀವು ಈ ಹಾಡುಗಳನ್ನ ಹೊಂದಿಸ್ಕೊಳ್ತಾ ಇದ್ದೀರಾ? ಹೇಗೆ ಕಲ್ತ್ರಿ? ಅಥವಾ ನೀವೇ ರಾಗ ಹಾಕ್ತೀರಾ? ನಿಮ್ಗೆ ಯಾರಾದ್ರೂ ಗುರುಗಳಿದಾರಾ? ಯಾರಿಂದ ಕಲ್ತ್ರಿ? ಇವುಗಳ ಬಗ್ಗೆ ನಮ್ಗೆ ತಿಳಿಸ್ಕೊಡ್ಬಹುದಾ?
ನಾನು ಸತ್ಯ ಹೇಳಬೇಕಂದ್ರೆ ನನಗೆ ಸಂಗೀತ ಬಗ್ಗೆ ಎಳ್ಳಷ್ಟು ಮಾಹಿತಿ ಇಲ್ಲ. ಏನೋ ಮೊದಲು ನನ್ನ ಮಗಳು ಸಂಗೀತ ಕಲಿತು ಚೆನ್ನಾಗಿ ಹಾಡುತ್ತಿದ್ದಳು. ಈಗ ಅವಳು ಹಾಡ್ತಾ ಇಲ್ಲ. ಅವಳ ಸ್ಫೂರ್ತಿಯಿಂದಲೇ ಸ್ವಲ್ಪ ಸ್ವಲ್ಪ ಹಾಡು ಹೇಳಲು ಅಭ್ಯಾಸ ಮಾಡಿಕೊಂಡೆ. ಇನ್ನೂ ಹೆಚ್ಚಿನ ಸ್ಫೂರ್ತಿ ಅಂದರೆ ಶ್ರೀ ವಿದ್ಯಾಭೂಷಣ್, ಶ್ರೀ ಅನಂತ ಕುಲಕರ್ಣಿ, ಶ್ರೀ ಪುತ್ತೂರು ನಾಯಕ್, ನರಸಿಂಹನಾಯಕ್ ಅವರಿಂದ ಹಾಗೂ ಶ್ರೀಮತಿ ಸಂಗೀತಾ ಕಟ್ಟಿಯವರ ಹಾಡುಗಳನ್ನು ಯೂಟ್ಯೂಬ್ನಲ್ಲಿ ಕೇಳಿ ಕೇಳಿ ಸ್ವಲ್ಪ ಅಭ್ಯಾಸವಾಗಿದೆ. ಸಂಗೀತದ ಬಗ್ಗೆ ಇನ್ನೊಂದು ವಿಚಾರ ಹೇಳುವ ಬಹಳ ಇಷ್ಟಪಡುತ್ತೇನೆ. ನಾನು ಇತ್ತೀಚೆಗೆ ಅಂದರೆ 2 ವರ್ಷದಿಂದ ಆನ್ಲೈನ್ನಲ್ಲಿ ನಡೆಸಲಾಗುತ್ತಿದ್ದ ಶ್ರೀ ಹರಿವಾಯು ಭಜನಾ ಮಂಡಳಿ JP Nagar Bengaluru ಅವರೊಂದಿಗೆ ಸದಸ್ಯನಾಗಿ ಪ್ರತಿ ಮಂಗಳವಾರ ಹಾಗೂ ಏಕಾದಶಿಯಂದು ನಮಗೆ ಅವಕಾಶ ಮಾಡಿಕೊಟ್ಟು ಒಳ್ಳೊಳ್ಳೆಯ ಹಾಡುಗಳನ್ನು ಹೇಳಲು ಅವಕಾಶ ಕಲ್ಪಿಸುತ್ತಿದ್ದರು. ಅದರಿಂದ ಸ್ವಲ್ಪ ಹೆಚ್ಚಿನ ಸಂಗೀತ ಸೇವೆಗೆ ಅನುಕೂಲವಾಗಿದೆ ಹಾಗೂ ಸಂಗೀತ ಕಲಿಯಲು ಅಭ್ಯಾಸವಾಗಿದೆ. ಯಾವಾಗ ಯಾವಾಗರೆ ಬೆಂಗಳೂರಿಗೆ ಹೋಗಿ ಅಲ್ಲಲ್ಲೇ ಭಜನೆ ಕಾರ್ಯಕ್ರಮವನ್ನು ಮಾಡಿ ಅದು ಕೂಡ ತುಂಬ ಅಭ್ಯಾಸವಾಗಿದೆ. ಆ ಭಜನಾ ಮಂಡಳಿಗೆ ನಾನು ಹೃದಯಪೂರ್ವಕ ಧನ್ಯವಾದ. ಅದರಿಂದ ನನಗೆ ಕಲಾ ಚಾವಡಿಯಲ್ಲೂ ಒಳ್ಳೆಯ ಹಾಡುಗಳನ್ನು ಹೇಳಲು ಅವಕಾಶವಾಗಿದೆ.
ನಿಜ ನಿಮ್ಮ ಬಗ್ಗೆ ತಿಳ್ಕೊಂಡಿದ್ದು ತುಂಬಾ ಖುಷಿ ಆಯ್ತು. ನೋಡಿ, ಅದೇ ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ, ಕರೋನಾ ಟೈಮಲ್ಲಿ ಎಷ್ಟು ಜನಕ್ಕೆ ಎಷ್ಟೋ ಜನ ನೊಂದ್ಕೊಂಡ್ರು, ಎಷ್ಟೋ ಜನ ಆ ನೋವುಗಳನ್ನ ಮರೆಸ್ಕೊಳ್ಳೋಕೆ ಈ ತರ ಒಂದು ವೇದಿಕೆಗಳು ಇದ್ವು. ಅಲ್ಲಿ ಅವರು ಅವರ ನೋವುಗಳನ್ನ ಮರಿತಿದ್ರು, ಅವರ ಹಾಡುಗಳನ್ನ ಕೇಳಿರ್ಬೋದು, ಹಾಡುಗಳನ್ನ ಹಾಡಿ ಇರಬಹುದು. ನೀವ್ ಹೇಳಿದ್ರಿ ಆನ್ಲೈನ್ ಅಲ್ಲಿ ನಾನು ಎಷ್ಟೊಂದು ಹಾಡುಗಳನ್ನ ಕಲ್ತೆ, ಸಂಗೀತ ಕಟ್ಟಿ ಅವ್ರದ್ದು ಹಾಡುಗಳನ್ನ ಕೇಳಿ ಕಲ್ತೆ ಅಂತ ಹೇಳಿ. ಜೊತೆಗೆ ಹರಿ ವಾಯು ಭಜನಾ ಮಂಡಳಿ ಅಲ್ಲಿ ಸಹ ನೀವು ಒಬ್ರು ಮೆಂಬರ್ ಆಗಿ ಅಲ್ಲೂ ಸಹ ನೀವೆಲ್ಲ ಹಾಡುಗಳನ್ನ ಹಾಡ್ತಾ ಇರ್ತೀರಾ ಅಂತ ತುಂಬಾ ಸಂತೋಷ ಆಯ್ತು ನಿಮ್ ಬಗ್ಗೆ ಎಲ್ಲ ತಿಳ್ಕೊಂಡಿದ್ದು. ಇಷ್ಟೊತ್ತು ನಮ್ ಜೊತೆ ಈ ತರ ಒಂದು ಒಳ್ಳೆಯ ಸಂದರ್ಶನ ಕೊಟ್ಟಿದ್ದಕ್ಕೆ ನಿಮಗೆ ನಾನು ನಮ್ಮ ಎಲ್ಲ ನಿರ್ವಾಹಕರ ತಂಡದ ಪರವಾಗಿ ಮತ್ತೆ ನಮ್ಮೆಲ್ಲ ಸಹೃದಯ ಸದಸ್ಯರ ಪರವಾಗಿ ನಿಮ್ಗೆ ಅನಂತ ಧನ್ಯವಾದಗಳನ್ನ ಹೇಳಿ ಬಯಸಿದ್ದೀನಿ. ತುಂಬಾ ತುಂಬಾ ಸಂತೋಷ ಆಯ್ತು ನಿಮ್ ಜೊತೆ ಮಾತಾಡಿದ್ದು. ನಮಸ್ಕಾರ. ಹರೇ ಶ್ರೀನಿವಾಸ.
ಕಲಾ ಚಾವಡಿಯ ಬಗ್ಗೆ ಹೇಳುವುದಾದರೆ ನನಗೆ ತುಂಬ ಒಳ್ಳೆಯ ವೇದಿಕೆ ಸಿಕ್ಕಿದೆ. ನಿವೃತ್ತಿ ಜೀವನದ ನಂತರ ಏನು ಮಾಡಬೇಕೆಂಬುವ ವಿಚಾರದಲ್ಲಿ ನನಗೆ ದೊರೆತ ಒಳ್ಳೆಯ ವೇದಿಕೆ ಅಂತ ಹೇಳಬಹುದು. ಶ್ರೀಮತಿ ಚಂದ್ರಿಕಾ ಮೇಡಮ್ ಅವರಿಂದ ನನಗೆ ತುಂಬ ಪ್ರೋತ್ಸಾಹ ಸಿಕ್ಕಿದೆ. ನನಗೆ ಕಲಾ ಸಂಭ್ರಮ 2022ರ ವಾರ್ಷಿಕೋತ್ಸವದಲ್ಲಿ ಶ್ರೀ ಪ್ರಾಣೇಶ ದಾಸರ ಹಾಡುಗಳ ನೇರ ಪ್ರಸಾರ ಕಾರ್ಯಕ್ರಮದ ಅವಕಾಶ ಸಿಕ್ಕಿದ್ದಕ್ಕೆ ತುಂಬ ಸಂತೋಷ ಹಾಗೂ ಶ್ರೀ ಚಂದ್ರಿಕಾ ಮೇಡಮ್ ಅವರಿಗೆ ತುಂಬ ಧನ್ಯವಾದಗಳು. ನನಗೆ ಎಲ್ಲ ಚಾವಡಿಗಳು ತುಂಬ ಇಷ್ಟ. ಎಲ್ಲ ಸದಸ್ಯರು ತುಂಬ ಚೆನ್ನಾಗಿ ನನಗೆ ಪ್ರೋತ್ಸಾಹಿಸುತ್ತಾರೆ. ಅವರೆಲ್ಲರಿಗೂ ತುಂಬ ಧನ್ಯವಾದಗಳು.
ಕಲಾಚಾವಡಿಯಲ್ಲಿ ಪುರುಷರ ದಿನಾಚರಣೆಯ ವಿಶೇಷ ಕಾರ್ಯಕ್ರಮಕ್ಕೆ ನಮ್ಮನ್ನು ಪರಿಚಯಿಸಲು ಅವಕಾಶ ಕಲ್ಪಿಸಿಕೊಟ್ಟದ್ದಕ್ಕಾಗಿ ಶ್ರೀಮತಿ ಚಂದ್ರಿಕಾ ಬದರಿನಾಥ್ ಮೇಡಮ್ ಹಾಗೂ ಎಲ್ಲ ನಿರ್ವಾಹಕರಿಗೆ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಹರೇ ಶ್ರೀನಿವಾಸ. ಎಲ್ಲ ನಮಸ್ಕಾರಗಳು.
ತುಂಬಾ thanks, thank you so much Mukunda sir. ಮತ್ತೊಮ್ಮೆ ನಿಮ್ಗೆ ಪುರುಷರ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳನ್ನ ಹೇಳ್ತಾ ಇದೀನಿ. ಮತ್ತೆ ಈ ಕಲಾಚಾವಡಿ ಮೇಲೆ ನಿಮ್ಗಿರೋ ಅಭಿಮಾನ, ಪ್ರೀತಿ, ವಿಶ್ವಾಸ ಹೀಗೆ ಇರ್ಲಿ ಅಂತ ನಾನು ಮುಂದುವರ್ಕೊಂಡು ಹೋಗ್ಲಿ, ಇನ್ನೊಂದಷ್ಟು ಹಾಡುಗಳನ್ನ ಹಾಡ್ತಾ ಇರಿ ಅಂತ ಈ ಮೂಲಕ ನಿಮ್ಮನ್ನ ನಾನು ಕೇಳ್ಕೊಳ್ತೀನಿ. ಮತ್ತೊಮ್ಮೆ ನಿಮ್ಗೆ ಅನಂತ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ಹರೇ ಶ್ರೀನಿವಾಸ, ನಮಸ್ಕಾರ.